ಹೆಣ್ಮಕ್ಳು ಕೆಲವೊಂದ್ಸಲ ಸೆಕ್ಯೂರಿಟಿಗೋಸ್ಕರ ಮದ್ವೆ ಆಗುವಂಥದ್ದು ಇದೆ ಅಂತ ಅನ್ಸುತ್ತೆ. ಅಂದ್ರೆ ಎರಡನೇ ಸಲ ಮದ್ವೆ ಆಗ್ಬೇಕಾದ್ರೆ ಗಂಡ ತೀರ್ಕೊಂಡಾಗ್ಲೋ ಅಥವಾ ಡಿವೋರ್ಸ್ ಆದಾಗ್ಲೋ ಸೆಕ್ಯೂರಿಟಿಗೋಸ್ಕರ.
ಹ್ಮ್ ಹ್ಮ್ Definitely yes, security very very important. ಯಾಕಂದರೆ ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ತಂದೆಗೆ ಹುಷಾರಿರಲಿಲ್ಲ. ಅಮ್ಮ ಸ್ವಲ್ಪ ಜಾಸ್ತಿ ಓಡಾಡ್ತಾಯಿದ್ರು, ಮಾತ್ರೆ ತೊಗೊಂಡು ಬರೋಕ್ಕೆ ಅಥವಾ ತರಕಾರಿ ತೊಗೊಂಡು ಬರೋಕ್ಕೆ ಎಲ್ಲ. ಒಂದಿನ ಯಾರೋ ಹೀಗೆ ಕ್ಯಾಬ್ ಡ್ರೈವರು ಅಮ್ಮನ ಫಾಲೋ ಮಾಡ್ಕೊಂಡು ಬಂದಿದ್ದಾನೆ. ಬಂದು ಅಮ್ಮ ಮನೆಗೆ ಬಂದರು. ಮನೆಗೆ ಬಂದ್ಬಿಟ್ಟು ನಮ್ಮ ಅಪ್ಪಂಗೆ ಹೇಳಿದ್ದಾರೆ, ಥರ ಹಿಂಗೆ ಯಾವನೋ ಫಾಲೋ ಮಾಡ್ಕೊಂಡು ಬಂದಿದ್ದಾನೆ ನೋಡಿ, ಅಲ್ಲಿ ಗಾಡಿ ಪಾರ್ಕ್ ಮಾಡಿದ್ದಾನೆ ನೋಡಿ ಅಂತ. ನಮ್ಮ ತಂದೆ ಇರುವಾಗ್ಲೇ ಯಾರೋ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ಅಂದರೆ, ಇನ್ನು ಗಂಡ ಇಲ್ಲ ಅಂತ ಗೊತ್ತಾದರೆ ಆ ಹೆಣ್ಮಗಳನ್ನ ಸುಮ್ಮನೆ ಬಿಡ್ತಾರ ಜನ? Definitely not. ಅಂದರೆ ಎಲ್ಲರೂ ಹಾಗೆ ಅಂತ ನಾನು ಹೇಳಲ್ಲ, ಕೆಲವೊಬ್ಬರು ಮನಸ್ಥಿತಿ ಆ ಥರ ಇರತ್ತೆ. ಆ ಹೇಗಿದ್ರು ಗಂಡ ಇಲ್ಲ, ನಾವು ಅಡ್ವಾಂಟೇಜ್ ತೊಗೊಂಡ್ಬಿಡೋಣ ಅನ್ನೋ ಮನಸ್ಥಿತಿಲಿ ಇರ್ತಾರೆ, ಅಂಥವ್ರಿಗೆ ನಾನು ಹೇಳ್ತಾ ಇದ್ದೆ. ಸೊ ಹಾಗಾಗಿ yes, security is very very important ಒಂದು ಹೆಣ್ಣಿಗೆ. ಹಾಗಂತ ಅವಳಿಗೆ ಶಕ್ತಿ ಇಲ್ಲ ಅಂತ ಅಲ್ಲ.